ಆಕಸ್ಮಿಕ ಬೆಂಕಿ ತಗುಲಿ ಸಾಲೋಟಗಿ ಗ್ರಾಮದಲ್ಲಿ ಎಮ್ಮೆ, ಕುರಿಗಳು, ಟ್ರ್ಯಾಕ್ಟರ್, ಪತ್ರಾಸ ಸೆಡ್ಡು ಹಾಗೂ ದ್ರಾಕ್ಷಿ ಬೆಳೆಯ ಔಷಧಿಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿವೆ. ಹೌದು ವೀಕ್ಷಕರೇ, ಈ ಘಟನೆ ಸಂಭವಿಸಿದ್ದು ಇಂಡಿ ತಾಲೂಕಿನ ಸಾಲೋಟಗಿ ಗ್ರಾಮದಲ್ಲಿ ದಿನಾಂಕ ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅದೇ ಆಗ ಸೂರ್ಯೋದಯ ಸಮಯ ಬೆಳಗ್ಗೆ ಏಳು ಗಂಟೆಯ ಸುಮಾರಿಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಎಮ್ಮೆ, ಕುರಿಗಳು, ಟ್ರ್ಯಾಕ್ಟರ್, ಪತ್ರಾಸ ಶೆಡ್ಡು ಸೇರಿದಂತೆ ಇನ್ನೂ ಅನೇಕ ವಸ್ತುಗಳು ಸುಟ್ಟು ಕರಕಲಾದವು. ಇವೆಲ್ಲವೂ ನಡೆದದ್ದು ಸಾಲೋಟಗಿ ಗ್ರಾಮದ ರೈತನಾದ ಅಪ್ಪಣ್ಣ ಸೋಮಣ್ಣ ದೊಡ್ಡಿ ಎಂಬ ರೈತನು ಈ ಸಂಪತ್ತು ಕ್ಷಣಾರ್ಧದಲ್ಲಿ ಹೇಳು ಹೆಸರಿಲ್ಲದಂತೆ ಸುಟ್ಟು ಹೋಯಿತು. ಕಣ್ಮುಂದೆಯೇ ವಿಲವಿಲನೆ ಒದ್ದಾಡಿ ಪ್ರಾಣಿಗಳು ಪ್ರಾಣ ಬಿಟ್ಟವು. ಜೀವನಕ್ಕೆ ಆಸರೆಯಾದ ಟ್ರ್ಯಾಕ್ಟರ್ ಸುಟ್ಟು ಹೋಯಿತು. ಇರುವ ಪತ್ರಾಸ ಸೆಡ್ಡು ಸುಟ್ಟು ಕರಕಲಾಯಿತು. ದ್ರಾಕ್ಷಿ ಬೆಳೆಗೆ ತಂದಿದ್ದ ಔಷಧ ಭಸ್ಮವಾಗಿ ಹೋಯಿತು. ಇನ್ನೇನು ಮಾಡುವುದು ಎಂದು ದಿಕ್ಕು ತೋಚದ ಸ್ಥಿತಿಯಲ್ಲಿ ಅಪ್ಪಣ್ಣ ದೊಡ್ಡಿ ಹುಚ್ಚನಂತಾಗಿದ್ದಾನೆ. ಕಾರಣ, ಕಳ್ಳ ಹೊಕ್ಕ ಮನೆ ಉಳಿಯಬಹುದು, ಆದರೆ ಕೊಳ್ಳೆ ಹೊಡೆದ ಮನೆ ಉಳಿಯಲು ಸಾಧ್ಯವಿಲ್ಲ ಎನ್ನುವಂತೆ ಎಲ್ಲವೂ ಕರಕಲಾಗಿದೆ. ಈ ಸಂದರ್ಭದಲ್ಲಿ ಘಟನಾ ಸ್ಥಳಕ್ಕೆ ಸಂಬಂಧಿಸಿದ ಗ್ರಾಮೀಣ ಪೊಲೀಸ್ ಇಲಾಖೆ ಅಧಿಕಾರಿಗಳು ಹಾಗೂ ಪಶು ವೈದ್ಯ ವೈದ್ಯರು ಆಗಮಿಸಿ ಪಂಚನಾಮ ಮಾಡಿದ್ದಾರೆ. ಇದೇ ಅವಧಿಯಲ್ಲಿ ಜೆಡಿಎಸ್ ಮುಖಂಡರಾದ ಬಿ ಡಿ ಪಾಟೀಲರು ಬಡ ರೈತನಿಗೆ ಸಾಂತ್ವನ ಹೇಳಿ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಈ ಬಡ ರೈತನಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದ್ದಾರೆ. ಜೆಡಿಎಸ್ ಮುಖಂಡರಾದ ಬಿ ಡಿ ಪಾಟೀಲರು ಇನ್ನೂ ಏನು ಹೇಳಿದ್ದಾರೆ ನೋಡೋಣವೇ? ಹಾಗಾದರೆ ಕೇಳಿ.
ಇದೆಲ್ಲ ಒಟ್ಟು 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 ಕಳಿಸಿ.
ಒಟ್ಟು ಕಳಿಸಿ.
ಬರ್ರಿ.
ಸಾವ್ಕಾರ ಬರ್ರಿ.
ಬರ್ರಿ.
ಏ ಸಿದ್ದು.
ಇವತ್ತು ಎಷ್ಟು ಗಂಟೆಗೆ ಏನ್ರಿ ಇದು? ಇವತ್ತು ದಿವಸ ತಾರೀಖು ಮೂರರಂದು ಮುಂಜಾನೆ ಏಳು ಗಂಟೆಗೆ ಸಾಲೋಟಗಿ ಗ್ರಾಮದಲ್ಲಿ ಶ್ರೀ ಅಪ್ಪಣ್ಣ ಸೋಮಣ್ಣ ದೊಡ್ಡಿ ಎಂಬ ರೈತನ ಮನೆ ಹತ್ತಿರ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಇವತ್ತು ಹಾನಿಯಾಗಿದೆ. ಪಾಪ ಬಡತನದಲ್ಲಿರ್ತಕ್ಕಂಥ ರೈತ ಇವತ್ತು ನೊಂದು ಹೋಗಿದ್ದಾನೆ. ಆ ಒಂದು ದುಃಖವನ್ನ ತಾಳ್ತಕ್ಕಂಥ ಶಕ್ತಿ ಆ ಶಿವಯೋಗೇಶ್ವರ ಕೊಡ್ಲಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇನೆ. ಇಲ್ಲಿ ಸಾಲೋಟಗಿ ಗ್ರಾಮದಲ್ಲಿ ಇವತ್ತೇನು ರೈತ ಇಲ್ಲಿ ಒಂದು ಟ್ರ್ಯಾಕ್ಟರ್ ಇತ್ತು, ಸುಮಾರು ಹನ್ನೆರಡು ಕುರಿಗಳಿತ್ತು, ಸುಮಾರು ಎಂಟು ಲಕ್ಷ ಬೆಲೆ ಬಾಳ್ತಕ್ಕಂಥ ಟ್ರ್ಯಾಕ್ಟರ ಮತ್ತು ಹನ್ನೆರಡು ಕುರಿಗಳು. ಇವತ್ತು ಕುರಿ ಹದಿನೈದು ಸಾವಿರ ತನಕ ಅದಾವ. ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಕುರಿ ಮತ್ತು ಏಳು ಎಂಟು ಲಕ್ಷ ರೂಪಾಯಿ ಟ್ರ್ಯಾಕ್ಟರ ಮತ್ತು
ಟ್ರಾಕ್ಟ್ರಿ ಇದ್ರ ದ್ರಾಕ್ಷಿ ಮೆಟ್ರಲ್.
ಮತ್ತು ದ್ರಾಕ್ಷಿ ಇವತ್ತು ಶೆಡ್ ಮೆಟೀರಿಯಲ್ಸ್ ಅನೇಕ ಬೆಲೆ ಬಾಳ್ತಕ್ಕಂಥ ಇಪ್ಪತ್ತೈದು ಲಕ್ಷ ರೂಪಾಯಿ ಅಂದಾಜು ಇವತ್ತು ಹಾನಿಯಾಗಿದೆ. ಆ ರೈತ ಕಷ್ಟದಲ್ಲಿ ಇವತ್ತೇನು ಅದ್ರ ಮೇಲೆ ಪ್ರಪಂಚ ಜೀವನ ಸಾಗಿಸ್ತಿದ್ದ ಕುರಿ ಬೆಳೆದು, ಆದ್ರೆ ಆ ದ್ರಾಕ್ಷಿ ಬೆಳೆಯನ್ನು ಟ್ರ್ಯಾಕ್ಟರ್ ಇವತ್ತು ಮೊನ್ನೆನೇ ಮೊನ್ನೆ ಡಿಸೆಂಬರ್ದಲ್ಲಿ ಇವತ್ತು ಸಾಲ ಸೋಲ ಮಾಡಿ ಇವತ್ತೇನು ಟ್ರ್ಯಾಕ್ಟರ್ ತಂದಿದ, ಇವತ್ತು ಆಕಸ್ಮಿಕವಾಗಿ ಸುಟ್ಟು ಆ ಕುಟುಂಬ ಬೀದಿಗೆ ಬಂದಿದೆ. ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇನೆ, ಈ ಸಾಲೋಟಗಿ ಗ್ರಾಮದ ಪರವಾಗಿ, ಈ ಭಾಗದ ರೈತರ ಪರವಾಗಿ ಕೂಡಲೇ ಸರ್ಕಾರ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಇವತ್ತು ಪರಿಹಾರ ಘೋಷಣೆ ಮಾಡಬೇಕು. ಮತ್ತು ಈಗಾಗಲೇ ಸಂಬಂಧಪಟ್ಟಂತ ಇವತ್ತೇನು ಆ ವೈದ್ಯಾಧಿಕಾರಿಗಳು ಇವತ್ತು ವೆಟರ್ನರಿ ಡಾಕ್ಟರ್ ಬಂದಿದ್ದಾರೆ, ಇಂಡಿ ಗ್ರಾಮೀಣ ಪೊಲೀಸ್ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಹೆಚ್ಚಿನ ಇವತ್ತು ಉಪ ಅಧಿಕಾರಿಗಳಾಗಲಿ ಇವತ್ತು ಜಿಲ್ಲಾಧಿಕಾರಿಗಳು ಕೂಡಲೇ ಸ್ಪಂದನೆ ಮಾಡಿ ಆ ನೊಂದು ಹೋಗಿರ್ತಕ್ಕಂಥ ಆಕಸ್ಮಿಕವಾಗಿ ಬೆಂಕಿಯನ್ನು ಸುಟ್ಟು ಇವತ್ತು ಏನು ಕರ್ಕಾಗಿ ಹೋಗಿರ್ತಕ್ಕಂಥ ಇವತ್ತೆಲ್ಲ ನೋಡ್ಬೋದು ಕುರಿಗಳು, ಇಲ್ಲೆಲ್ಲ ಟ್ರ್ಯಾಕ್ಟರ್ಗಳು, ಇವತ್ತೆಲ್ಲ ಪತ್ರ ಸಡ್ಡುಗಳು, ಸಂಬಂಧಪಟ್ಟಂತ ಏನು ಅದ್ರ ಮೇಲೆ ಜೀವನ ಸಾಗಿಸ್ತಕ್ಕಂಥ ಇವತ್ತೇನು ಅಪ್ಪಣ್ಣ ಸೋಮಣ್ಣ ದೊಡ್ಡಿ ಅವ್ರ ಕುಟುಂಬ ಇವತ್ತು ಬೀದಿಗೆ ಬಂದಿದೆ. ಅದಕ್ಕೆ ನಾನು ಸ- ತಕ್ಷಣವಾಗಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ. ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳು ಇವತ್ತು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟ ಡಿ ಡಿಗಳು, ಆಫೀಸರ್ ಬಂದು ವಿಸಿಟ್ ಮಾಡಿ ಅವರಿಗೆ ಸ್ವತಃ ಹೇಳಿ ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕಂತ ತಿಳ್ಕೊಂಡು ನಾನು ಎಲ್ಲ ತಾಲೂಕಿನ ರೈತರ ಪರವಾಗಿ ಹಾಗೂ ಸಾಲೋಟಗಿ ವಿಶೇಷವಾಗಿ ಸಾಲೋಟಿನ ರೈತರ ಪರವಾಗಿ ನಾನು ಒತ್ತಾಯ ಮಾಡ್ತೇನೆ. ಸರ್ಕಾರಕ್ಕೆ ಆಗ್ರಹವನ್ನು ಕೂಡ ಮಾಡ್ತಾ ಇದ್ದೇನೆ.